Hi friends, welcome back to my channel. ಹೇಗೂ ಮ್ಯಾಂಗೋ ಸೀಸನ್ ಇದು, ಹೇಗೂ ಮನೆಯಲ್ಲಿ ಹಣ್ಣು ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ಫ್ರೂಟಿ ಜ್ಯೂಸ್ ಡ್ರಿಂಕ್ಸನ್ನು ಮನೆಯಲ್ಲೇ ಮಾಡಿಕೊಡೋಣ ಅಂತ. ತುಂಬ ಹೆಲ್ದಿಯಾಗಿರುತ್ತೆ, ಗೊತ್ತೇ ಆಗಲ್ಲ ಇದು ನೀವು ಮನೆಯಲ್ಲೇ ಮಾಡಿದ್ದು ಅಂತ, ಅಷ್ಟು ರುಚಿಯಾಗಿರುತ್ತೆ. ನೀವು ಹೊರಗಡೆಯಿಂದ ಏನು ತಂದು ಕುಡಿತೀರಲ್ಲ ಫ್ರೂಟಿ, ಅದಕ್ಕಿಂತ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈಗ ನಾನು ಇಲ್ಲಿ ದೊಡ್ಡದೊಂದು ಮ್ಯಾಂಗೋ ಹಣ್ಣು, ಅಂದರೆ ಹಣ್ಣಾಗಿರುವ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಈ ಮಾವಿನ ಹಣ್ಣು ಸ್ವಲ್ಪ ದೊಡ್ಡದಾಗಿದೆ, ಹಾಗಾಗಿ ನಾನು ಒಂದು ಹಣ್ಣಲ್ಲೇ ಮಾಡ್ತಾ ಇದ್ದೀನಿ. ಹಣ್ಣು ಏನಾದರೂ ಚಿಕ್ಕ ಸೈಜಲ್ಲಿದ್ದರೆ ಅಥವಾ ಬೇರೆ ಇದ್ದಿದ್ದರೆ ನೀವು ಎರಡು ಹಣ್ಣನ್ನು ತಗೊಳ್ಳಿ. ಇದು ದೊಡ್ಡದಿರೋದ್ರಿಂದ ನಾನು ಒಂದು ಹಣ್ಣು ಸಾಕಾಗತ್ತೆ. ಸೊ ಯಾವುದಾದ್ರೂ ಹಣ್ಣು ತಗೊಳ್ಳಿ, ಆದರೆ ಮ್ಯಾಂಗೋ ಹಣ್ಣನ್ನೇ ತಗೊಳ್ಳಿ, ಅಂದರೆ ಮಾವಿನ ಹಣ್ಣನ್ನೇ ತೊಗೊಂಡ್ಬಿಟ್ಟು ನೀವು ಈ ಜ್ಯೂಸನ್ನು ಮಾಡಬೇಕು. ಫ್ರೂಟಿ ನೀವು ಹೊರಗಡೆಯಿಂದ ತಂದು ಏನು ಕುಡಿತೀರಲ್ವ, ಅದಕ್ಕಿಂತ ರುಚಿಯಾಗಿರುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಈಗ ನಾನು ಮಾವಿನ ಹಣ್ಣಿನ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಈಗ ನೋಡಿ, ನೀವು ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಳ್ತೀನಿ. ಸಿಪ್ಪೆ ಸ್ವಲ್ಪ ಕೂಡ ಸಿಪ್ಪೆ ಇರಬಾರ್ದು, ಯಾಕಂದರೆ ನಾವು ಈ ಜ್ಯೂಸ್ ಮಾಡ್ತಾ ಇದ್ದೀವಿ, ಇಲ್ಲಾಂದರೆ ಅದು ಸಿಪ್ಪೆ ಕಾಣಿಸುತ್ತಲ್ವ ಮಧ್ಯೆ ಮಧ್ಯದಲ್ಲಿ, ಚೆನ್ನಾಗಿರಲ್ಲ ಮತ್ತು ರುಚಿ ಕೂಡ ಹಾಳಾಗತ್ತೆ. ಹಾಗಾಗಿ ಚೆನ್ನಾಗಿ ಎಲ್ಲ ಕರೆಕ್ಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಫ್ರೂಟಿ ಮಾಡಲಿಕ್ಕೆ ನಾನು, ಅಂದರೆ ಜ್ಯೂಸ್ ಮಾಡಲಿಕ್ಕೆ ಒಂದು ಹಣ್ಣು ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ವ, ಇದು ಸ್ವಲ್ಪ ಹುಳಿ ಇರೋದ್ರಿಂದ ನಾನು ಕಾಯಿ ಅಂದರೆ ಮಾವಿನಕಾಯಿನ ತಗೊಳ್ತಾ ಇಲ್ಲ. ಏನಾದರೂ ಹಣ್ಣು ತುಂಬ ಸ್ವೀಟ್ ಇದೆ ಅಂದರೆ ಸ್ವಲ್ಪ ಒಂದು ಅಥವಾ ಎರಡು ಹೋಳಷ್ಟು ಮಾವಿನಕಾಯಿಯನ್ನು ಇದರಲ್ಲಿ ಈ ರೀತಿಯಾಗಿ ಕಟ್ ಮಾಡಿ ಹಾಕಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಇದು ಹಣ್ಣು ಸ್ವಲ್ಪ ಸ್ವೀಟ್ ಸ್ವೀಟ್ ಹುಳಿ ಹುಳಿ ಇರೋದ್ರಿಂದ ನಾನು ಇದರಲ್ಲಿ ಮಾವಿನಕಾಯಿನ ಹಾಕ್ತಾ ಇಲ್ಲ. ಹಾಗಾಗಿ ಸೊ ಈಗ ಇಲ್ಲಿ ನಾನು ಕಟ್ ಮಾಡಿ ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಜ್ಯೂಸ್ ಅಂದಮೇಲೆ ಸ್ವೀಟ್ ಇರಲೇಬೇಕು, ಹಾಗಾಗಿ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕಿಬಿಟ್ಟು ನೋಡಿ ಈಗ ಸ್ವಲ್ಪ ನೀರು ಕೂಡ ಹಾಕ್ಕೋಬೇಕು. ಒಂದು ಸ್ವಲ್ಪ ರುಬ್ಬಲಿಕ್ಕೆ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೋಬೇಕಾಗತ್ತೆ. ಎಲ್ಲೂ ಗಂಟು ಜ್ಯೂಸ್ ಮಾಡ್ತಾ ಇರೋದ್ರಿಂದ ಎಲ್ಲೂ ಕೂಡ ಒಂಚೂರು ತರಿ ತರಿಯಾಗಿ ಅಥವಾ ಗಂಟುಗಳು ಇರಬಾರ್ದು. ನೋಡಿ, ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಆಗಬೇಕು. ಎಲ್ಲಾದರೂ ನಿಮಗೆ ಅದು ಗಂಟು ಗಂಟಿದೆ, ತರಿ ತರಿ ಇದೆ ಅಂತ ಏನಾದರೂ ಅನಿಸಿದರೆ ನೀವೊಂದು ಜರಡಿಯಲ್ಲಿ ಹಾಕ್ಕೊಂಡು ಅದನ್ನು ಸೋದಿಸ್ಕೊಳ್ಳಿ. ಆವಾಗ ಏನಾದರೂ ಗಂಟಿದ್ರೆ ಉಳ್ಕೊಳ್ಳುತ್ತೆ. ಇಟ್ಕೊಂಡಿದ್ದೀನಿ. ಗ್ಯಾಸ್ ಕೂಡ ಆನ್ ಮಾಡಿಬಿಟ್ಟು ರುಬ್ಬಿರುವಂತಹ ಮಾವಿನ ಹಣ್ಣನ್ನು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ಕರೆಕ್ಟಾಗಿ ಹಾಕಿದ ತಕ್ಷಣವೇ ಕಲಿಸ್ತಾನೆ ಇರಬೇಕು, ಹಾಕ್ಬಿಟ್ಟು ಹಾಗೆ ಬಿಡೋಕ್ಕೆ ಹೋಗಬೇಡಿ. ನಂತರ ಇದರಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಗಟ್ಟಿಯಾಗಿರೋದ್ರಿಂದ.
ಮೊದಲು ಈ ರೀತಿಯಾಗಿ ನಾವು ಇದನ್ನು ಕುಕ್ ಮಾಡ್ಕೊಳ್ಳೋಣ, ಅಂದರೆ ಇದನ್ನ ಬೇಯಿಸ್ಕೊಳ್ಳೋಣ. ಒಂದು 5ರಿಂದ 6 ನಿಮಿಷ ಕುಕ್ ಮಾಡಿದರೆ ಸಾಕಾಗುತ್ತೆ. 5 to 6 minute ಮಾತ್ರ ಕುಕ್ ಮಾಡಬೇಕು, ಜಾಸ್ತಿ ಬೇಡ. ಸಕ್ಕರೆ ಹಾಕಿದ್ದೀವಿ ಮತ್ತು ನೀರು ಕೂಡ ಜಾಸ್ತಿ ಹಾಕಿಲ್ಲ. ಹಾಗಾಗಿ ಇದನ್ನು ಅಂದರೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಜ್ಯೂಸ್ ಆಕಾರದಲ್ಲಿ ಬರುತ್ತೆ, ಫ್ರೂಟಿ ಥರನೇ ಬರುತ್ತೆ. ಹಾಗಾಗಿ ನಾವು ಇದನ್ನು ಈ ರೀತಿ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿ ಮಾಡಿಕೊಂಡು ನೀವು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಹೇಳ್ತೀನಿ ಮುಂದೆ. ಒಂದು 5ರಿಂದ 6 ನಿಮಿಷ ಕಾಲ ಇದನ್ನು ಹೈ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಒಂದು 5ರಿಂದ 6 ನಿಮಿಷ ಆದ ನಂತರ ನಾನು ಇದನ್ನು ಬೇರೆ ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ ನೋಡಿ. ನಂತರ ನಾವು ಜ್ಯೂಸಿಗೆ ಅಂದರೆ ಫ್ರೂಟಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೋದು. ಇಲ್ಲಿ ರೂಮ್ ಟೆಂಪ್ರೇಚರ್ ಇರುವಂತಹ ನೀರನ್ನೇ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ನೀರು ಹಾಕ್ಕೊಂಡೆ ನಾನು. ನೀರು ಹಾಕ್ಕೊಂಡು ಕಲಿಸ್ಕೊಂಡು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಒಟ್ಟು ಇಲ್ಲಿ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಮಣ್ಣಿನ ಇದು ಜಗ್ಗು ಇದು. ಇದರಲ್ಲಿ ಒಂದು ಸ್ವಲ್ಪ ನೀರು ಹಾಕಿದರೆ ತುಂಬ ಚಿಲ್ಡಾಗಿರುತ್ತೆ. ಹಾಗಾಗಿ ಈಗ ಇದನ್ನು ಸ್ವಲ್ಪ ಹೊತ್ತು ನಾನು ಫ್ರಿಜ್ಜಲ್ಲಿ ಇಟ್ಟು ಒಂದು ಅರ್ಧ ಗಂಟೆ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚಿಲ್ಡಾಗಿರುತ್ತೆ, ಫ್ರೂಟಿ ಥರನೇ ಇರುತ್ತೆ. ಫ್ರೂಟಿಗಿಂತಲೂ ನೀವು ಹೊರ ಅಂದರೆ ಈ ಬಾಟ್ಲು ಜ್ಯೂಸ್ ಕುಡಿತೀರಲ್ಲ, ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿ ಜ್ಯೂಸ್ ನೀವು ಮನೆಯಲ್ಲೇ ಮಾಡಿ ಕುಡೀರಿ. ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಎಂಜಾಯ್ ಮಾಡ್ತಾರೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಸೊ ಹಾಗಾಗಿ ಮಾವಿನ ಹಣ್ಣು ಮನೇಲಿದ್ದರೆ ಈ ಫ್ರೂಟಿ ಜ್ಯೂಸ್ ಮನೆಯಲ್ಲೇ ಮಾಡಿ ನೀವು ಕುಡಿದು ಎಂಜಾಯ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.